ಇತ್ತೀಚೆಗೆ ನರ ದೌರ್ಬಲ್ಯ ತುಂಬ ಜನದಲ್ಲಿ ಕಂಡುಬರುತ್ತಿದೆ. ಎಲ್ಲರಿಗೂ ನಮಸ್ಕಾರ. ನಾನು Doctor Anusha Sadhunavar, Ayurvedic consultant, diet and lifestyle coach. ಇವತ್ತು ನಾವು ನರ ದೌರ್ಬಲ್ಯ ಸಮಸ್ಯೆ ಬಗ್ಗೆ ತಿಳಿದುಕೊಳ್ಳೋಣ. ಇತ್ತೀಚೆಗೆ ನರ ದೌರ್ಬಲ್ಯ ತುಂಬ ಜನದಲ್ಲಿ ಕಂಡುಬರುತ್ತಿದೆ. ಸೊ ನರ ದೌರ್ಬಲ್ಯದಲ್ಲಿ ಕೆಲವೊಂದು ಜನರಿಗೆ ಕೆಲವೊಂದು ಸಿಂಪ್ಟಮ್ಸ್ ಕಂಡುಬರುತ್ತದೆ. ನಿಮ್ಮ ಪಾದ ಉರಿ ಇರ್ಬೋದು, ಅಂದರೆ ಬರ್ನಿಂಗ್ ಸೆನ್ಸೇಷನ್ ಇನ್ ಫೀಟ್ ಅಂತ ಹೇಳ್ತೀವಿ, ಪಾದದ ಉರಿ, ಇಲ್ಲ ಕಾಲು ಜೊಮ್ಮು ಬರುವುದು, ಮತ್ತು ಕಾಲದಲ್ಲಿ ಒಂದು ಸೆಳೆತ ಆಗುವುದು, ಇಲ್ಲ ಮಸಲ್ ಕ್ರ್ಯಾಂಪ್ಸ್ ಅಂತ ಹೇಳ್ತೀವಿ, ಇಲ್ಲ ನೆನಪಿನ ಶಕ್ತಿ ಕಳೆದುಕೊಳ್ಳುವುದು, ಇಲ್ಲ ನೆನಪಿನ ಶಕ್ತಿ ಕಡಿಮೆ ಆಗುವುದು, ಇದೆಲ್ಲ ನರ ದೌರ್ಬಲ್ಯದ ಲಕ್ಷಣಗಳು ಅಂತ ಹೇಳಬಹುದು. ನರ ದೌರ್ಬಲ್ಯ ಹಲವಾರು ಕಾರಣಗಳಿಂದ ಕಂಡುಬರುತ್ತದೆ. ಇದರಲ್ಲಿ ಪ್ರಮುಖವಾದದ್ದು ಮಧುಮೇಹ, ಡಯಾಬಿಟೀಸ್ ಕಂಡೀಷನ್ನಿಂದ ನರ ದೌರ್ಬಲ್ಯ ಕಂಡುಬರುತ್ತದೆ. ಡಯಾಬಿಟೀಸ್ ಕಂಡೀಷನಲ್ಲಿ ನಿಮ್ಮ ಬ್ಲಡ್ ಶುಗರ್ ಜಾಸ್ತಿ ಆಗಿ ಅದು ನರ್ವ್ಸಿಗೆ ಎಫೆಕ್ಟ್ ಮಾಡುತ್ತದೆ. ಸೊ ಬೇರೆ ನರರೋಗಗಳಿಂದನೂ ನರ ದೌರ್ಬಲ್ಯ ಬರುವ ಸಾಧ್ಯತೆ ಇದೆ. ಮತ್ತು ನ್ಯೂಟ್ರಿಷನಲ್ ಡೆಫಿಷಿಯನ್ಸೀಸ್ ಅಂದರೆ ಪೌಷ್ಟಿಕಾಂಶದ ಕೊರತೆಯಿಂದ ನರ ದೌರ್ಬಲ್ಯದ ಲಕ್ಷಣಗಳು ಕಂಡುಬರುತ್ತದೆ. ಈ ಥರ ನರ ದೌರ್ಬಲ್ಯ ಸಮಸ್ಯೆ ಕಂಡು ಬಂದಾಗ ನಾವು ಡಾಕ್ಟರ್ ಬಳಿ ಹೋಗ್ತೀವಿ. ವಿಟಮಿನ್ B12 ಅಂದರೆ ಮೀಥೈಲ್ ಕೊಬಾಲ್ಬಿನ್ ಇಲ್ಲ ಗ್ಯಾಬಪೆಂಟಿನ್ ಈ ಥರ ಮೆಡಿಸಿನ್ಸನ್ನು ತೆಗೆದುಕೊಳ್ಳುತ್ತೀವಿ. ಬಟ್ ನಮಗೆ ಈ ನರ ದೌರ್ಬಲ್ಯದ ಲಕ್ಷಣಗಳಲ್ಲಿ ಅಷ್ಟು ಇಂಪ್ರೂವ್ಮೆಂಟ್ ಕಂಡು ಬರೋದಿಲ್ಲ. ಸೊ ನಮಗೆ ಅರೌಂಡ್ 80 to 90% improvement ಬೇಕು, ಇದೆಲ್ಲ ಸಿಂಪ್ಟಮ್ಸ್ ಕಡಿಮೆ ಆಗಬೇಕು ಅಂದರೆ ನಾವು ಒಂದು ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕು. ಅಂದರೆ ನರಗಳಿಗೆ ಸ್ಟ್ರೆಂತ್ ಕೊಡುವಂಥ ಆಹಾರವನ್ನು ನಾವು ಸೇವಿಸಬೇಕು. ಸೊ ನರ ದೌರ್ಬಲ್ಯ ಸಮಸ್ಯೆಗೆ ನೀವು ಏನು ಆಹಾರವನ್ನು ಸೇವಿಸಬೇಕು ಅಂತ ನಾನು ಇವತ್ತು ಹೇಳ್ತೀನಿ ನಿಮಗೆ. ನರ ದೌರ್ಬಲ್ಯ ಬರೋಕ್ಕೆ ತುಂಬ ಕಾರಣಗಳಿವೆ. ಅಂದರೆ ನೀವು ನೋಡ್ಬೋದು, ಡಯಾಬಿಟೀಸಲ್ಲಿ ಡಯಾಬಿಟಿಕ್ ನ್ಯೂರೋಪತಿ ಆಯಿತು, ಒಂದು ಪೆರಿಫೆರಿಯಲ್ ನ್ಯೂರೈಟಿಸ್ ಅಂತ ಹೇಳ್ತೀವಿ. ಇದೆಲ್ಲ ಸಮಸ್ಯೆಗೆ ನಿಮ್ಮ ಆಹಾರದ ಮೂಲಕ ನೀವು ನರ ದೌರ್ಬಲ್ಯ ಸಮಸ್ಯೆಯಿಂದ ಮುಕ್ತರಾಗಬಹುದು. ನರ ದೌರ್ಬಲ್ಯ ಬರೋದಕ್ಕೆ ಏನು ಕಾರಣಗಳಿವೆ ನಾನು ಮುಂಚಿತವಾಗಿ ಹೇಳಿದ್ದೇನೆ ನಿಮಗೆ. ಅಂದರೆ ಒಂದು ನ್ಯೂಟ್ರಿಷನಲ್ ಡೆಫಿಷಿಯನ್ಸೀಸ್. ಈ ನ್ಯೂಟ್ರಿಷನಲ್ ಡೆಫಿಷಿಯನ್ಸೀಸಿಂದ ನಿಮ್ಮ ನರ ದೌರ್ಬಲ್ಯ ಸಮಸ್ಯೆ ಹೆಚ್ಚಾಗ್ತಾ ಇರುತ್ತೆ. ಸೊ ಇದನ್ನು ನಾವು ಆಹಾರದ ಮೂಲಕ ನಾವು ಇದೆಲ್ಲ ಸಿಂಪ್ಟಮ್ಸನ್ನು ಕಡಿಮೆ ಮಾಡಬಹುದು. ಪೌಷ್ಟಿಕಾಂಶದ ಕೊರತೆ ಇದ್ದಾಗ ನರ ದೌರ್ಬಲ್ಯ ಕಂಡುಬರುತ್ತದೆ. Vitamin B1, B2, B6, vitamin B12, vitamin D, even calcium ಕೂಡ ಕಡಿಮೆ ಆದರೆ ನರ ದೌರ್ಬಲ್ಯ ಸಮಸ್ಯೆ ಕಂಡುಬರುತ್ತದೆ. ಇವೆಲ್ಲ ನ್ಯೂಟ್ರಿಷನಲ್ ಪೌಷ್ಟಿಕ ಅಂಶ ನಮ್ಮ ಆಹಾರದಲ್ಲಿ ಇದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡಬೇಕು. ಸೊ ಇದನ್ನು ನಾವು ಆಹಾರದ ಮೂಲಕ ಇದನ್ನು ಕರೆಕ್ಷನ್ ಮಾಡಿದರೆ ನರ ದೌರ್ಬಲ್ಯದ ಸಮಸ್ಯೆ ಕಡಿಮೆ ಆಗುತ್ತದೆ. ನರಗಳಿಗೆ ಆಕ್ಸಿಡೇಟಿವ್ ಡ್ಯಾಮೇಜ್ ಆಗ್ತಾ ಇರುತ್ತೆ. ಅಂದರೆ ನಾವು ಉಸಿರಾಡಬೇಕಾದ್ರೆ ಈ ಆಕ್ಸಿಡೇಷನ್ ಅಲ್ಲಿ ಫ್ರೀ ರ್ಯಾಡಿಕಲ್ಸ್ ನರಗಳಿಗೆ ದುಷ್ಪರಿಣಾಮವನ್ನು ಬೀರ್ತಾ ಇರುತ್ತದೆ. ಸೊ ಇದನ್ನು ನಾವು ನರಗಳಿಗೆ ಏನು ಆಕ್ಸಿಡೇಟಿವ್ ಸ್ಟ್ರೆಸ್, ಆಕ್ಸಿಡೇಟಿವ್ ಡ್ಯಾಮೇಜ್ ಆಗಿದೆ ಅದನ್ನು ನಾವು ಕ್ಯೂರ್ ಮಾಡಬೇಕು. ಹಾಗಿದ್ದರೆ ಏನು ಮಾಡಬೇಕಂದ್ರೆ ಆ್ಯಂಟಿ ಆಕ್ಸಿಡೆಂಟ್ಸನ್ನು ಕನ್ಸ್ಯೂಮ್ ಮಾಡಬೇಕು. ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಫುಡ್ಸನ್ನು ನಾವು ಸೇವಿಸೋದ್ರಿಂದ ನಮ್ಮದು ಏನು ಆಕ್ಸಿಡೇಟಿವ್ ಡ್ಯಾಮೇಜ್ ಆಗಿದೆ ನರಗಳಿಗೆ ಅದು ಕ್ಯೂರ್ ಆಗುತ್ತದೆ. ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ಸ್ ಅಂತಂದರೆ the best antioxidant is amalaki, means amla, ಬೆಟ್ಟದ ನೆಲ್ಲಿಕಾಯಿ, ಇಲ್ಲ ವಿಟಮಿನ್ C rich ಇರುವಂಥ ಫುಡ್ಸನ್ನು ನೀವು ತಗೊಳ್ಬಹುದು. ಫ್ರೂಟ್ಸ್ ಅಂದರೆ ಆರೆಂಜಸ್ ಆಯಿತು, ಬೆರೀಸ್, amla. Gut health plays a important role in your nervous system. ಹೌದು, ನರ ದೌರ್ಬಲ್ಯ ಸಮಸ್ಯೆ ಕಡಿಮೆ ಆಗಬೇಕಂತಂದರೆ ನಮ್ಮ ಗಟ್ ಹೆಲ್ತನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಬೇಕು. ಅಂದರೆ ನರದ ಏನು ಮೈಲಿನ್ ಶೀತ್, ನ್ಯೂರೋ ಟ್ರಾನ್ಸ್ಮಿಟರ್ ಚೆನ್ನಾಗಿ ವರ್ಕ್ ಆಗಬೇಕು, ಅದಕ್ಕೆಲ್ಲ ಪೌಷ್ಟಿಕಾಂಶ ಸಿಗಬೇಕಂತಂದರೆ ನಮ್ಮದಲ್ಲಿ ಗಟ್ಟಲ್ಲಿ ಒಂದು ಗುಡ್ ಬ್ಯಾಕ್ಟೀರಿಯಾ ಅಂತ ಇರುತ್ತೆ, ಪ್ರೋಬಯೋಟಿಕ್ಸ್. ನೀವು ಚೆನ್ನಾಗಿ ಪ್ರೋಬಯೋಟಿಕ್ಸನ್ನು ಕನ್ಸ್ಯೂಮ್ ಮಾಡಿದರೆ ನಮ್ಮ ಗಟ್ ಹೆಲ್ತ್ ಇಂಪ್ರೂವ್ ಆಗುತ್ತದೆ. ಸೊ ನಮ್ಮ ನರ್ವ್ ಸ್ಟ್ರೆಂಥನ್ ಆಗುತ್ತೆ, ನರಗಳಿಗೆ ಎಲ್ಲ ಪೌಷ್ಟಿಕಾಂಶ ಸಿಗುತ್ತದೆ. ನರ ದೌರ್ಬಲ್ಯ ಸಮಸ್ಯೆಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಫುಡ್ಸನ್ನು ಕನ್ಸ್ಯೂಮ್ ಮಾಡಬೇಕು. ನ್ಯೂರೈಟಿಸ್ ಅಂದರೆ ನರಗಳಿಗೆ ಆಗಿರುವ ಇನ್ಫ್ಲಮೇಷನನ್ನು ಕಡಿಮೆ ಮಾಡೋಕ್ಕೆ ನಾವು ಆ್ಯಂಟಿ ಇನ್ಫ್ಲಮೇಟರಿ ನ್ಯಾಚುರಲಿ ಏನು ಅವೈಲೇಬಲ್ ಇದೆ ಅಂದರೆ fruits. Fruits are rich in antioxidants ಮತ್ತು ಆ್ಯಂಟಿ ಇನ್ಫ್ಲಮೇಟರಿ, ಇನ್ಫ್ಲಮೇಷನ್ ಕಡಿಮೆ ಮಾಡುವಂಥ ಎಲ್ಲ ಕ್ವಾಲಿಟೀಸ್ ಫ್ರೂಟ್ಸಲ್ಲಿ ಇರುತ್ತೆ. So omega 3 fatty acid rich ಫುಡ್ಸನ್ನು ತಿನ್ನಬೇಕು. ಅಂದರೆ dry fruits, nuts, seeds, fish ಇದರಲ್ಲೆಲ್ಲ ಒಮೆಗಾ 3 ಫ್ಯಾಟಿ ಆಸಿಡ್ ಇರುತ್ತೆ. ಇದ್ರ ಜೊತೆಗೆ ನಾವು ಆಯುರ್ವೇದದಲ್ಲಿ ಹರಿದ್ರ ಅಂದರೆ ಟರ್ಮರಿಕ್, ಕುರ್ಕುರ್ಮಿನ್ ಅನ್ನೋ ಒಂದು ಕೆಮಿಕಲ್ ಕಂಪೌಂಡ್ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ವರ್ಕ್ ಮಾಡುತ್ತದೆ. ಸೊ ಇನ್ಫ್ಲಮೇಷನ್ನ ಕಡಿಮೆ ಮಾಡಿದರೆ ಈ ನರ ದೌರ್ಬಲ್ಯ ಸಮಸ್ಯೆ ಕಡಿಮೆ ಆಗುತ್ತದೆ. ನರ ದೌರ್ಬಲ್ಯ ಸಮಸ್ಯೆಯಲ್ಲಿ ಏನು ಮಾಡಬೇಕು ಅಂತ ತಿಳಿದುಕೊಂಡ್ರಿ. ಇನ್ನು ನರ ದೌರ್ಬಲ್ಯ ಸಮಸ್ಯೆಯಲ್ಲಿ ಏನು ಮಾಡಬಾರ್ದು ಅನ್ನೋದು ಇಂಪಾರ್ಟೆಂಟ್ ಆಗುತ್ತದೆ. ನರ ದೌರ್ಬಲ್ಯ ಸಮಸ್ಯೆ ಇದ್ದರೆ junk foods, deep fried foods ಮತ್ತು ಹೈಲಿ ಪ್ರೊಸೆಸ್ ಫುಡ್ಸನ್ನು ಅವಾಯ್ಡ್ ಮಾಡಬೇಕು. ಏಕೆಂದರೆ ಅದು ನಿಮ್ಮ ನರಗಳಿಗೆ ನರ್ವ್ ಡ್ಯಾಮೇಜ್ ಮಾಡುತ್ತದೆ ಮತ್ತು ಆಕ್ಸಿಡೇಟಿವ್ ಸ್ಟ್ರೆಸ್ ಡ್ಯಾಮೇಜ್ ಆಗುತ್ತೆ ನರ್ವಲ್ಲಿ. So alcohol consumption, tobacco, smoking ಇದನ್ನ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬೇಕು. ಸ್ಮೋಕಿಂಗ್ ಮತ್ತು ಆಲ್ಕೋಹಾಲಿಂದ ನಿಮ್ಮ ನರ್ವ್ ಎಂಡ್ಸ್ ಎಲ್ಲ ಡ್ಯಾಮೇಜ್ ಆಗುತ್ತದೆ ಮತ್ತು ಆಕ್ಸಿಡೇಟಿವ್ ಸ್ಟ್ರೆಸ್ ಆಗುತ್ತೆ ನಿಮ್ಮ ನರಗಳಿಗೆ. So junk foods, process foods, ಶುಗರನ್ನು completely avoid ಮಾಡಬೇಕು. ಇದನ್ನೆಲ್ಲ ನೀವು ಸ್ಟೆಪ್ಸ್ ಫಾಲೋ ಮಾಡೋದ್ರಿಂದ ನಿಮ್ಮ ನರ ದೌರ್ಬಲ್ಯ ಸಮಸ್ಯೆ ಕಡಿಮೆ ಆಗುತ್ತದೆ. ನರ ದೌರ್ಬಲ್ಯ ಸಮಸ್ಯೆಯಲ್ಲಿ ಯಾವ ರೀತಿ ಆಹಾರದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಬೇಕೆಂದರೆ, ಪ್ರತಿನಿತ್ಯ ನೀವು ಸೇವಿಸುವ ಆಹಾರದಲ್ಲಿ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇಲ್ಲ ಗ್ರೀನ್ ಲೀಫಿ ಸಬ್ಜೀಸ್ ಏನಿದೆ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಈ ರೀತಿ ಒಂದು ಗ್ರೀನ್ ಲೀಫಿ ಜ್ಯೂಸನ್ನು ನೀವು ಕನ್ಸ್ಯೂಮ್ ಮಾಡಬೇಕು. ಇಲ್ಲ ಸ್ಯಾಲಡ್ ರೀತಿಯಲ್ಲಿ ಇಲ್ಲ ಪಲ್ಯ ರೀತಿಯಲ್ಲಿ ನಿಮ್ಮ ಆಹಾರದಲ್ಲಿ ನೀವು ಸೇವಿಸಬೇಕು. ಇದರಿಂದ ನಿಮ್ಮ ಆಕ್ಸಿಡೇಟಿವ್ ಸ್ಟ್ರೆಸ್ ಕಡಿಮೆ ಆಗುತ್ತೆ ಮತ್ತು ಏನು ಪೌಷ್ಟಿಕಾಂಶ ಕೊರತೆ ಇದೆ, ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಇದೆ, ಅದು ಕಡಿಮೆ ಆಗುತ್ತದೆ. ನರಗಳಿಗೆ ರಕ್ತ ಸಂಚಲನ ಇಂಪ್ರೂವ್ ಮಾಡಲಿಕ್ಕೆ ನಾವು ಬೀಟ್ರೂಟನ್ನು ಕನ್ಸ್ಯೂಮ್ ಮಾಡಬೇಕು. ಬಟ್ ಡಯಾಬಿಟಿಕ್ ಪೇಷಂಟ್ಸಲ್ಲಿ ಬೀಟ್ರೂಟನ್ನು ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು. ಬೀಟ್ರೂಟನ್ನು ಸೇವಿಸುವುದರಿಂದ ನರಗಳ ರಕ್ತ ಸಂಚಲನ ಇಂಪ್ರೂವ್ ಆಗುತ್ತದೆ. ಸೊ ನರಗಳಿಗೆ ಶಕ್ತಿ ಹೆಚ್ಚಿಸಲು, ನರ ದೌರ್ಬಲ್ಯ ಕಡಿಮೆ ಮಾಡಲು ನೀವು ಹಣ್ಣುಗಳನ್ನು ಆದಷ್ಟು ಸೇವಿಸಬೇಕು. ವಿಟಮಿನ್ C ರಿಚ್ ಫ್ರೂಟ್ಸನ್ನು ಕನ್ಸ್ಯೂಮ್ ಮಾಡಬೇಕು. ವಿಟಮಿನ್ C rich fruits ಯಾವಂತಂದರೆ ಪೇರಲ ಹಣ್ಣು ಇರ್ಬೋದು, ಇಲ್ಲ ನೇರಳೆ ಹಣ್ಣು, ಆರೆಂಜಸ್, ಕಿತ್ತಳೆ ಹಣ್ಣು ಮತ್ತು ಗೂಸ್ಬೆರಿ, ಇಂಡಿಯನ್ ಗೂಸ್ಬೆರಿ ಅಂತಂದರೆ ಬೆಟ್ಟದ ನೆಲ್ಲಿಕಾಯಿ. ಈ ಥರ ವಿಟಮಿನ್ C rich food ತಿನ್ನೋದ್ರಿಂದ ನರಗಳ ದೌರ್ಬಲ್ಯ ಕಡಿಮೆ ಆಗುತ್ತದೆ ಮತ್ತು ಇದೇನು ಸ್ಟ್ರೆಸ್, ಆಕ್ಸಿಡೇಟಿವ್ ಸ್ಟ್ರೆಸ್ ಇದೆ, ಅದು ಕಡಿಮೆ ಆಗುತ್ತದೆ.